Hi, good evening, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬ್ಯಾಕ್ ಟು ಬೆಂಗಳೂರು, ಬೆಂಗಳೂರಲ್ಲಿದ್ದೀನಿ ಇವತ್ತು. ಇವತ್ತು ಬೆಳಗ್ಗೆ ನಾನು ಬಂದೆ ಊರಿಂದ. ಇದು ನೋಡಿ, ಇದೆಲ್ಲ ನಮ್ಮಮ್ಮ ಕೊಡಿಸಿರೋದು ಅಲ್ಲಿ. ಇದನ್ನು ಸ್ಟಿಚ್ ಮಾಡಿಸ್ಬೇಕು ನಾನು. ಪ್ಯಾಕ್ ಮಾಡೋದು ವೀಡಿಯೋ ಮಾಡಿದ್ನಲ್ಲ, ಅದಕ್ಕೆ ಅನ್ಪ್ಯಾಕ್ ಮಾಡೋದು ಯಾಕೆ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ಇದನ್ನು ನಾನು ಸ್ಟಿಚ್ ಮಾಡಿಸ್ಬೇಕು. ನಾಳೆ ಅಣ್ಣನಿಗೆ ತಗೊಂಡೋಗಿ ಕೊಡ್ತೀನಿ. ಇವಾಗ ಸದ್ಯಕ್ಕಾಗಲ್ಲ, ಅಣ್ಣನಿಗೆ ಕೊಡ್ತೀನಿ. ಇದು ನೋಡಿ, ಇದೆಲ್ಲ ನಮ್ಮ ಅಮ್ಮನೇ ಕೊಡಿಸಿರೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದು ಲಂಗ, ಇದು ಬ್ಲೌಸ್, ಇದು ದುಪ್ಪಟ್ಟ, ಅದು ಲಂಗ, ಬ್ಲೌಸ್ ಒಳಗಡೆನೇ ಇದೆ. ಸ್ಟಿಚ್ ಮಾಡಿಸಿದ್ಮೇಲೆ ಎಲ್ಲ ಒಂದೇ ಸಾರಿ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನಮ್ಮ ಅತ್ತಿಗೆದು. ಈ ಕಲರು ಚೆನ್ನಾಗಿದೆ ಅಲ್ಲ? ಈ ಕಲರೂ ನಮ್ಮಮ್ಮ, ನನಗೆ ಇದೇ ಇಷ್ಟ ಆಗಿತ್ತು. ನಮ್ಮಮ್ಮ ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ ಇದು, ಅವ್ರು ಕೊಡು, ಇದು ನೀನು ಇಟ್ಕೋ ಅಂತ ಹೇಳಿದರು. ಸರಿ ಆಯಿತು. ಎಲ್ಲನೂ ಮೊದಲು ನಾನೇ ಚೂಸ್ ಮಾಡೋದು. ನಮ್ಮ ಅತ್ತಿಗೆ ಏನೋ ನಾನು ಇಟ್ಕೊಂಡ್ಮೇಲೆ ಇಟ್ಕೊಳ್ಳೋದು ಪಾಪ ಅವ್ರು ಯಾವಾಗಲೂ. ಈ ಸಾರಿ ನಮ್ಮಮ್ಮ ಅವಳಿಗಿದು ಚೆನ್ನಾಗಿ ಕಾಣಿಸುತ್ತೆ, ಇಟ್ಕೊಡು, ನೀನು ಇದು ಇಟ್ಕೋ ಅಂದರು. ಸರಿ ಆಯಿತು ಅಂದೆ, ಓಕೆ ಅಂದ್ಬಿಟ್ಟೆ. ಇದು ನಮ್ಮ ಅತ್ತಿಗೆದು. ಇವ್ರ ಇವ್ರಿಗೆ ಎಲ್ಲನೂ ಅಲ್ಲಲ್ಲೇ ಕೊಟ್ಬಿಡ್ತೀನಿ, ಯಾಕಂದರೆ ಸುಮ್ಮನೆ ಏನಕ್ಕೆ ಆಮೇಲೆ ಅಲ್ವಾ. ಈ ಇರೋಕ್ಕೂ ಜಾಗ ಇಲ್ಲ ನಮ್ಮ ಹತ್ರ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಇದೆಲ್ಲ ನಿಮ್ಮೆದುರುಗಡೆನೇ ತೆಗಿತಾ ಇದ್ದೀನಿ ನೋಡಿ ಫುಲ್ಲು. ಇದೆಲ್ಲ ನಾನೇನು ಮಾಡಿದ್ದೀನಿ, ಇದು ಕವರ್ ಇದೆ ಆ್ಯಕ್ಚುಲಿ, ಲಂಗ ಅದು ಕವರ್ ಇದು. ಅದನ್ನು ತೊಗೊಂಡು ಬಂದುಬಿಟ್ಟಿದ್ದೀನಿ ನಾನು ನಮ್ಮ ಮಮ್ಮಿ ಹತ್ರ. ಏನೇನು ಎತ್ಕೊಂಡು ಬಂದಿದ್ದೀನಿ ಎಲ್ಲನೂ ತೋರಿಸ್ತೀನಿ ರೀ ನಿಮಗೆ, ನಗ್ತೀರ ನೀವು, ಹಂಗೆ ಎತ್ಕೊಂಡು ಬಂದುಬಿಟ್ಟಿದ್ದೀನಿ. ಇದೆಲ್ಲ ಡ್ರೆಸ್ಸುಗಳು, ಇದೆಲ್ಲ ಇಡಬೇಕು ಒಳಗಡೆ ಇಡ್ತೀನಿ. ಇದು ಹ್ಯಾಟ್ ಚಿನ್ನಿದು, ಹೊಸ ಡ್ರೆಸ್ದು. ಇದೆಲ್ಲ ಹೊಸ ಡ್ರೆಸ್ದು. ಚಿನ್ನಿ ಸ್ಲ್ಯಾಕ್ಸು, ಇದನ್ನು ಹೊಸ ಡ್ರೆಸ್ಸು. ಬರ್ಡೇ ದಿವಸ ಹಾಕ್ಕೊತಾಳೆ ಅವತ್ತು ನೋಡಿ, ಇವಾಗ ಬೇಡ. ನಾನು ಊರಿಂದ ಏನೇನು ಎತ್ಕೊಂಡು ಬಂದಿದ್ದೀನಿ ಇನ್ನು ತೋರಿಸ್ತೀನಿ ರೀ. ನಿಜ ನಿಮಗೆ ಮಜಾ ಬರುತ್ತೆ ನಾನು ಊರಿಂದ ಏನೇನು ಎತ್ಕೊಂಡು ಬಂದಿದ್ದೀನಿ ಅಂತ. ಇರಿ ಹೇಳ್ತೀನಿ. ಫಸ್ಟ್ ಡ್ರೆಸ್ ಎಲ್ಲ ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ ರೀ. ಏನೇನು ಎತ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತೀನಿ.
ಯಾಕೋ ನನಗೂ ನೆಗಡಿ ಆಗಿರೋ ಥರ ಇದೆ. ಎಲ್ಲರೂ ಏನೇನೋ ತಗೊಂಡು ಬರ್ತಾರಂತೆ. ನಾನು ನೋಡಿ ಊರಿಂದ ಟೀ ಪುಡಿ ತಗೊ ಊರಿಂದ ಟೀ ಪುಡಿ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇದು ನನಗಲ್ಲ, ನಮ್ಮ ಮಮ್ಮಿ ನನ್ನ ಕೇಳಿದ್ರು ಟೀ ಪುಡಿ ಇದೆಯಾ ಅಂತ. ನಾನು ನನ್ನ ಹತ್ರ ಇದೆ, ನನಗೆ ಬೇಡ ಅಂದರೆ ನಿಮ್ಮ ಅತ್ತಿಗೆ ತಗೊಂಡೋಗಿ ಕೊಡು ಅಂತ ಕೊಟ್ಟಿದ್ದಾರೆ ನಮ್ಮ ಮಮ್ಮಿ. ಇದೆಲ್ಲ ಚಿನ್ನಿಗಳದು ಹೊಸ ಡ್ರೆಸ್ಸು, ಇದನ್ನು ನಾನು ಅಲ್ಲಿಂದನೇ ತಗೊಂಡು ಬಂದೆ ಆ್ಯಕ್ಚುಲಿ. ಇದೆಲ್ಲ ನನ್ನ ಡ್ರೆಸ್ಸು ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ. ಇದೆಲ್ಲ ಅವ್ರದ್ದು ಇಬ್ರದ್ದು ಡ್ರೆಸ್ಸು, ಚಿನ್ನಿದು ಮತ್ತು ಇದು ನಂದು ಲೆಹೆಂಗಾ ಅಲ್ಲೇ ಇತ್ತು, ಹಳೇದು ಲೆಹೆಂಗಾ ಚೋಲಿದು ಆ್ಯಕ್ಚುಲಿ. ಅದು ಇವತ್ತು ಹೊಸದು ಪರ್ಚೇಸ್ ಮಾಡಿರೋದು, ಇದು ಹಳೇದು ನಂದು ಅಲ್ಲೇ ಇತ್ತು. ಇಲ್ಲಿ ಸುಮ್ಮನೆ ಅಲ್ಲಿಟ್ಟರೆ ಅಲ್ಲೇ ಇಡೋದಾಗುತ್ತೆ, ಸೊ ಇಲ್ಲಿ ತಂದರೆ ಹಾಕ್ಕೊಳ್ಳೋಕ್ಕಾಗುತ್ತೆ ಅಂತ ಅದು ತಂದಿದ್ದೀನಿ. ಆಮೇಲೆ ಇದು ಬಟ್ಟೆ ಅನ್ಪ್ಯಾಕ್, ಪ್ಯಾಕ್ ಖಾಲಿ ಆಯಿತಾ. ಇಲ್ಲಿ ತಗೊಂಡೋಗಿದ್ದು ಒಂದೇ ಬ್ಯಾಗು, ಬರುವಾಗ ಮೂರು ಬ್ಯಾಗ್ ಇತ್ತು ನನಗೆ. ಅಂದರೆ ಏನೇನು ಎತ್ಕೊಂಡು ಬಂದಿದ್ದೀನಿ ನೋಡಿ ನಾನು. ಇದೆಲ್ಲ ಚಿನ್ನಿ ಡ್ರೆಸ್ಸಸ್ಸು, ಅಫ್ಕೋರ್ಸು ಬರೀ ಬಟ್ಟೆ ಎಲ್ಲ ಇತ್ತು. ಇದು ನಮ್ಮ ಅಣ್ಣನ ಬಟ್ಟೆ. ಎಲ್ಲರಿಗೂ ಹೊಸ ಬಟ್ಟೆ ಆಯಿತು ಈ ಸಾರಿ ಹೇಳ್ಬೇಕು ಅಂದರೆ. ಇದು ನನ್ನ ಡಾಕ್ಯುಮೆಂಟು. ಇದೆಲ್ಲ ಚಿನ್ನಿ ಡ್ರೆಸ್ಸಸ್ಸು. ಚಿನ್ನಿದು ಹಾಕ್ಕೊಂಡೇ ಇಲ್ಲ ಆ್ಯಕ್ಚುಲಿ, ಸುಮ್ಮನೆ ತಗೊಂಡೋದೆ, ಹಂಗೆ ತೊಗೊಂಡು ಬಂದೆ. ಇದು ನಮ್ಮ ಅಣ್ಣನ ಡ್ರೆಸ್ಸು. ಇದೆಲ್ಲ ಒಂದೇ ಕಡೆ ಬ್ಯಾಗ್ ಬ್ಯಾಗಲ್ಲೇ ಇಟ್ಟರೆ ಅವನು ನಾಳೆ ಬಂದು ತೊಗೊಂಡೋಗ್ತಾನೆ, ಟ್ರೈ ಮಾಡ್ತಾನೆ. ಇನ್ನು ಇದರಲ್ಲಿದೆ ಮಜಾ. ಚಿನ್ನು ನನ್ನ ಪರ್ಸೆಲ್ಲದ ದೊಡ್ಡದು ಅಲ್ಲ ನೋಡತ್ತ.
ಅವ್ರ ಮನಾಗೆ ಇಲ್ಲ.
ಯಾಕ
ನನಗೂ ಹೋಗ್ಯಾರ, ನಮ್ಮ ಚಾರ್ಜರ್ ಬೇಕಿಲ್ಲ.
ಯಾರು ಹೋಗೋರಂತ
ಯಾರು ಯಾರು ಗೊತ್ತು.
ಮ್ಯಾಲ ಹೋಗಿ ಬರೋದಿತ್ತು.
ಮ್ಯಾಲಿಲ್ಲ, ಗಾಡಿನೇ ಇಲ್ಲ.
ಭಯ್ಯ ಅಣ್ಣ ಮನೆ ಮಾಮ.
ಹ್ಮ್ ಬಂದನವ.
ಹ್ಞೂ ಇದು ನೋಡಿ ನಾನು ಏನೇನು ಎತ್ಕೊಂಡು ಬಂದಿದ್ದೀನಿ ನೋಡಿ ಇಲ್ಲಿ. ಇದು ನೋಡಿ, ಇದು ಎತ್ಕೊಂಡು ಬಂದಿದ್ದೀನಿ, ನಮ್ಮ ಮಮ್ಮಿ ಕೊಟ್ಟಿರೋದು. ಆಮೇಲೆ ಇದು, ಇದನ್ನೇನಂತೀರ ನೀವು, ಕಾಯಿಗುಂಡು, ಇದನ್ನ ಎತ್ಕೊಂಡು ಬಂದಿದ್ದೀನಿ, ಇದನ್ನ ಎತ್ಕೊಂಡು ಬಂದಿದ್ದೀನಿ, ಮತ್ತು ಇದನ್ನ ಎತ್ಕೊಂಡು ಬಂದಿದ್ದೀನಿ. ಇದು ಚಿನ್ನಿ ಕೀ ಚೈನ್ ತಗೊಂಡಿರೋದು. ಇದು ಎರಡು ತಗೊಂಡು, ಇದು ಅವಳು ತಗೊಂಡಿರೋದು ಹೇಳಬೇಕು ಅಂದರೆ. ಮತ್ತು ಏನೇನು ಎತ್ಕೊಂಡು ಬಂದಿದ್ದೀನಿ ನೋಡೋಣ ಇರಿ.
ಇವು ಇವು
ಇದು ನಾನು ಮೇಕಪ್ ಸಾಮಾನು ತಗೊಂಡೋಗಿರೋದು, ಅದೆಲ್ಲ ಆಯಿತು. ಆಮೇಲೆ ಇದು ಎತ್ಕೊಂಡು ಬಂದಿದ್ದೀನಿ ನೋಡಿ.
ಇದನ್ನ ಎತ್ಕೊಂಡು ಬಂದಿದ್ದೀನಿ. ಮತ್ತೆ ಏನೇನೋ ತೊಗೊಂಡು ಬರ್ತಾ ಇರ್ತೀನಿ ನಾನು. ಆಮೇಲೆ ಇದನ್ನ ಎತ್ಕೊಂಡು ಬಂದಿದ್ದೀನಿ, ಯಾಕಂದರೆ ಹೊರಗಡೆ ಅದು ಚಿಕ್ಕದಾಗಿತ್ತಲ್ಲ, ಸೊ ಹಾಗಾಗಿ ನಮ್ಮ ಅಮ್ಮ ಹತ್ರ ತುಂಬ ಇತ್ತು, ಇದನ್ನ ಎತ್ಕೊಂಡು ಬಂದಿದ್ದೀನಿ. ಆಮೇಲೆ ಹಚ್ತೀನಿ ಅಂದರೆ ಸರಿ, ನಮ್ಮಮ್ಮ ಏನು ಬೇಡ ಅನ್ನಲ್ಲ, ಏನು ಬೇಕಾದರೂ ಸರಿ ತಗೊಂಡೋಗು ತಗೊಂಡೋಗು. ನಮ್ಮ ಮಮ್ಮಿ ಇದನ್ನು ಬಿಸಾಕಿದ್ರು. ಮಮ್ಮಿ ನಾನು ಕಿಚನ್ ರೂಮಲ್ಲಿ ಪಾತ್ರೆ ತೊಳಿತೀನಲ್ಲ, ಅದನ್ನು ತೊಳಿಯೋಕ್ಕಾಗುತ್ತೆ ಅಂತ ತಗೊಂಡು ಬಂದಿದ್ದೀನಿ. ಇದನ್ನು ಪಾತ್ರೆ ತೊಳೆಯೋ ಸಿಂಕ್ ತೊಳೆಯೋಕ್ಕಾಗುತ್ತೆ ಅಂತ ತಗೊಂಡು ಬಂದಿದ್ದೀನಿ. ಇದು ಅಫ್ಕೋರ್ಸ್ ನಾನು ತಗೊಂಡೋಗಿರೋದು ಅಷ್ಟೇ, ಇನ್ನೇನಿಲ್ಲ ಅಷ್ಟೇ, ಇನ್ನೇನು ಎತ್ಕೊಂಡು ಬಂದಿಲ್ಲ, ಮುಗೀತು. ಹ್ಞೂ ಇನ್ನು ಬಟ್ಟೆ ಎಲ್ಲ ಅನ್ಪ್ಯಾಕ್ ಮಾಡ್ತೀನಿ. ಎಲ್ಲ ಮಾಮಿದು ಆ ಬ್ಯಾಗಿನಾಗ ಇಡುವಲ್ಲ ಬಟ್ಟೆಗಳು, ಅವ್ರು ಹಾಗೆ ಒಯ್ತಾರ, ಬ್ಯಾಗ್ ಒಯ್ದು ಕುಡಿಯಲಾಗ ಬರ್ತದೆ ಮುಂಜಾನೆ ಹಾಗೆ. ಇದು ಒಂದು, ಇದೊಂದು, ಮತ್ತು ಅದು ಒಂದು.
ಯಾವುದು
ಹ್ಞೂ ಇದು ನಿಂದದನ ಹನಿದನ?
ಯಾವುದು ನಂದು
ನಿಂದದ.
ಯಾವುದು ಇದ
ಹ್ಞೂ ಹ್ಞೂ ಆಮೇಲೆ ಇದು ಒಂದಿಕ್ಕ ಇನ್ನ ಒಂದು ಭೀ ಅದ ನೋಡೋಣ, ಅಲ್ಲೆಲ್ಲೋ ಬಿದ್ದು ನೋಡೋದು. ಸೊ ಇದನ್ನೆಲ್ಲ ಬ್ಯಾಗಲ್ಲಿ ಇಟ್ಬಿಟ್ಟು, ಸಾರಿ ಬೀರೋದಲ್ಲಿ ಇಟ್ಬಿಟ್ಟು ಸಿಗ್ತೀನಿ. ಎಲ್ಲ ಹಂಗೆ ಮೆಸ್ಸಿ ಮೆಸ್ಸಿ ಮಾಡ್ಕೊಂಡು ಕೂತಿದ್ದೀನಿ, ಎಲ್ಲ ನೀಟಾಗಿ ಇಡ್ತೀನಿ.
ನನ್ನ ಡ್ರೆಸ್ ತೋರಿಸ್ದಿವ್ಸು.
ಬಾಯ್. ಇಲ್ಲ ಆಮೇಲೆ ತೋರ್ಸಮ್, ಹೀಗೆ ತೋರಿಸಿಲ್ಲ, ಸರ್ಪ್ರೈಸ್ ಇರಲ್ಲ. ಬಟ್ಟೆ ತಗೊಂಡು ನಾನು ತೋರಿಸಿ, ನನ್ನ ಬಟ್ಟೆ ತೋರಿಸಿ, ನೀನು ತೋರಿಸಿ, ಬರ್ಡೇ ದಿನ ತೋರಿಸ್ತೀನಿ. ಬಾಯ್. ಕಟ್ ಮಾಡೋದು. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನೆನ್ನೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಊರಿಂದ ಬಂದಮೇಲೆ ನೆನ್ನೆ ಫಸ್ಟ್ ವಿಡಿಯೋ ನಂದು ನಾನು ಸ್ಟಾರ್ಟ್ ಮಾಡಿರೋದು. ತುಂಬ ಮನಸ್ಸಿಗೆ ಒಂಥರ ಆಗ್ತಾಯಿತ್ತು, ಊರಿಂದ ಬಂದಿದ್ನಲ್ಲ, ಸೊ ಹಾಗಾಗಿ ಅದಕ್ಕೆ ನಿನ್ನೆ ಮಾಡಿದ್ದೀನಿ. ಇವತ್ತು ಪ್ರಾಪರಾಗಿ ವೀಡಿಯೋ ಸ್ಟಾ ಸ್ಟಾರ್ಟ್ ಮಾಡಿದ್ದೀನಿ, ಓಕೆನಾ? ಏನಪ್ಪ ಇವತ್ತು ಏನು ಸ್ಪೆಷಲು? ಏನು ಸ್ಪೆಷಲ್ ಏನಿಲ್ಲ. ನಾನು ನಮ್ಮ ಮನೆಗೆ ಹೋಗಿ ಬಂದಿದ್ನಲ್ಲ, ಸ್ವಲ್ಪ ಲೋ ಫೀಲು, ಸ್ವಲ್ಪ ಮೂಡಿ ಒಂಥರ ಇತ್ತು ಮನಸ್ಸು, ಅದಕ್ಕೆ ವಿಡಿಯೋ ಮಾಡಿರಲಿಲ್ಲ. ಇವತ್ತು ಇವತ್ತು ಅಪ್ಲೋಡ್ ಮಾಡ್ತೀನಿ, ಇದೇ ವಿಡಿಯೋನ ನಾನು ಇವತ್ತೇ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಏನಪ್ಪ ಅಂತಂದರೆ ನಾನು ನನ್ನ ತವ್ರ ಮನೆಯಿಂದ ಏನೇನು ತಂದಿದ್ದೀನಿ ಅದೆಲ್ಲ ಶೂಟ್ ಮಾಡಿದ್ದೀನಿ. ಯಾರು ಏನು ಅನ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಕಮೆಂಟ್ಸ್ ಹಾಕಬೇಡಿ, ಓಕೆನಾ? ಮತ್ತು ಏನಿಲ್ಲ ಅಷ್ಟೇ. ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಚಿಕ್ಕದೇ ಇರ್ಬೋದು, ತೊಂದರೆ ಇಲ್ಲ. ಯಾಕಂದರೆ ಇವತ್ತು ವೀಡಿಯೋ ಅಪ್ಲೋಡ್ ಮಾಡಬೇಕು ನಾನು, ಅದಕ್ಕೆ ನನಗೆ ಟೈಮು ಸಿಗಲಿಲ್ಲ. ಆ್ಯಕ್ಚುಲಿ ಟ್ರೈನಿಂದ ಬಂದಿದ್ನಲ್ಲ, ನಿದ್ದೆ ಆಗಿರಲಿಲ್ಲ. ಸೊ ಹಾಗಾಗಿ ಕಣ್ಣೆಲ್ಲ ಒಂಥರ ಆಗ್ತಾಯಿತ್ತು. ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ ಎರಡು ದಿವಸ ಫುಲ್ಲು. ಕೆಲಸದಿಂದ ಹೋಗಿ ಬಂದ ತಕ್ಷಣ ನಿದ್ದೆ ಮಾಡೋದು ಹಂಗೆ ಮಾಡಿದ್ದೀನಿ ಎರಡು ದಿವಸ, ಓಕೆನಾ? ಇನ್ನೇನು ಮಾಡಿರಲಿಲ್ಲ ಫುಲ್ಲು. ಇವತ್ತು ಬೆಳಗ್ಗೆ ಎದ್ಬಿಟ್ಟು ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು, ಯಾಕಂದರೆ ಏನೂ ಮಾಡೇ ಇರಲಿಲ್ಲ ನಾನು. ಹೇಳಬೇಕು ಅಂದರೆ ನೀವು ನೋಡ್ತಾ ಇರ್ಬೋದು, ನನ್ನ ಅಡುಗೆನೂ ನಾನು ಶೂಟ್ ಮಾಡ್ತಾಯಿಲ್ಲ, ಯಾಕಂದರೆ ನಾನು ಬೇಗ ಎದ್ದೇಳ್ತಾನೇ ಇಲ್ಲ. ಎದ್ದೇಳೋದೇ ಏಳು ಗಂಟೆ ಆಗ್ತಾಯಿದೆ ನನಗೆ. ಸೊ ಹಾಗಾಗಿ ನಾನು ಯಾವುದು ಅಡುಗೆ ವೀಡಿಯೋನ ಹಾಕಿಲ್ಲ. ಬಟ್ ನಾಳೆಯಿಂದ ಬೇಗ ಎದ್ದೇಳ್ತೀನಿ. ಪಾಪ ನಮ್ಮ ತಂದೆಗೆ ತ್ರೋ ತೊಂದರೆ ಆಗ್ತಾಯಿದೆ, ಅವ್ರು ಎರಡು ದಿವಸದಿಂದ ಹಾಗೆ ಹೋಗ್ತಾಯಿದ್ದಾರೆ, ಅಡುಗೆನೇ ಮಾಡಿಕೊಟ್ಟಿಲ್ಲ ಅವ್ರಿಗೆ. ಸೊ ಹಾಗಾಗಿ ಈ ನಾಳೆಯಿಂದ ಬೇಗ ಎದ್ದೇಳೋದು, ಮತ್ತು ನಂದು ಬ್ಯಾಕ್ ಹಳೆ ರುಟೀನ್ಗೆ ಬಂದುಬಿಡ್ತೀನಿ ನಾನು. ಎರಡು ದಿವಸ ನಿಜ ರೆಸ್ಟ್ ಬೇಕಾಗಿತ್ತು, ರೆಸ್ಟೇ ಇರಲಿಲ್ಲ ಹೇಳಬೇಕು ಅಂದರೆ. ಅಂದರೆ ನಮ್ಮ ನಾನು ಅಲ್ಲಿ ಮಾಡಿದ್ದೀನಿ, ಊರಲ್ಲಿ ಮಾಡಿದ್ದೀನಿ. ಬಟ್ ಹೇಗಿರುತ್ತೆ ಅಂತಂದರೆ ಎಲ್ಲಿ ಹೋಗಿ ಬಂದ್ರೂ ಒಂದು ಒಂಥರ ಸ್ಟ್ರೈನ್ ಅಂತ ಅನಿಸುತ್ತೆ. ಒಂದು ನಾವು ಮತ್ತೆ ಬ್ಯಾಕ್ ರೂಟೀನ್, ನಮ್ಮದು ಬ್ಯಾಕ್ ರೂಟೀನ್ಗೆ ಬರಬೇಕು ಅಂದರೆ ಒಂದೆರಡು ದಿವಸ ಆದರೂ ಬೇಕೇ ಬೇಕಾಗುತ್ತೆ. ಅದಕ್ಕೆ ಒಂದೆರಡು ದಿವಸ ತೊಗೊಂಡೆ. ಸೊ ಹಾಗಾಗಿ ಮತ್ತೆ ನಾಳೆಯಿಂದ ನನ್ನ ರೂಟೀನ್ ಸ್ಟಾರ್ಟು. ಬೆಳಗ್ಗೆ ಬೇಗ ಎದ್ದೇಳು, ಅಡುಗೆ ಮಾಡು, ಕೆಲ್ಸಕ್ಕೆ ಹೋಗು ಬಾ. ನನಗೆ ಏನೋ ಈ ವೇನೇ ಚೆನ್ನಾಗಿ ಅನಿಸುತ್ತೆ, ಯಾಕಂದರೆ ಎಲ್ಲಿ ಹೋದ್ರೂ ನನಗೆ ಫಸ್ಟ್ ಆಫ್ ಆಲ್ ನನಗೆ ಎಲ್ಲೂ ಹೋಗೋಕ್ಕೂ ಇಷ್ಟ ಆಗಲ್ಲ. ಒಬ್ಬರು ಮನೇಲಿ ಇರಬೇಕು, ನಮ್ಮ ಮನೇಲಿ ಓಕೆ, ಬಟ್ ಇನ್ನೊಬ್ಬರು ಮನೇಲಿ ಯಾರಾದರೂ ಮನೇಲಿ ಇರಬೇಕು ಅಂದರೆ ನನಗೆ ಕಂಫರ್ಟೇಬಲೇ ಅನಿಸಲ್ಲ. ಸೊ ಹಾಗಾಗಿ ಹಾಗಂತ ಧಿಮಾಕಿದೆ ಅಂತ ಅನ್ಕೋಬೇಡಿ ಯಾರೂ, ಓಕೆನಾ? ನನಗೆ ಇರಬೇಕು ಅನಿಸಲ್ಲ, ನಂದು ಮೈಂಡ್ಸೆಟ್ಟೇ ಆ ಥರ. ಬೆಳಗ್ಗೆ ಸಯಿಂದ ಸಂಜೆವರೆಗೂ ಇರ್ತೀನಿ, ಒಂದು ರಾತ್ರಿ ಯಾರ ಮನೇಲೂ ನನಗೆ ಇರು ಅಂತಂದರೆ ಆಗಲ್ಲ, ಖಂಡಿತ ದೇವರಾಣೆಗೂ ಸಾಧ್ಯನೇ ಇಲ್ಲ ಅದು, ಓಕೆನಾ? ಅದಕ್ಕೆ <laughs> ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ನನ್ನ ತವ್ರ ಮನೆ ವ್ಲಾಗ್ನ ಪ್ಲೀಸ್ ನೋಡಿ, ಬೇಕಾದರೆ ನಾನಿಲ್ಲಿ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ನನ್ನ ತವ್ರ ಮನೆ ವ್ಲಾಗು, ಆಮೇಲೆ ನಾನು ಊರಿಗೆ ಹೋಗ್ತಾ ಇರೋ ವ್ಲಾಗು ಎಲ್ಲನೂ ಹಾಕ್ತೀನಿ. ನಾನು ಆ್ಯಕ್ಚುಲಿ ಅಲ್ಲಿ ಏನೂ ವೀಡಿಯೋ ಮಾಡಿರಲಿಲ್ಲ, ಊರಿಗೆ ಹೋಗಿ ಬರೋದ್ರಿಂದನೂ ಫುಲ್ಲು ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ಸೊ ನಿಮಗೂ ಕಷ್ಟ ಆಗಲ್ಲ ವೀಡಿಯೋ ನೋಡೋಕ್ಕೆ, ಓಕೆನಾ? ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅದನ್ನು ಕ್ಲಿಕ್ ಮಾಡಿ ನೋಡಿ, ಓಕೆನಾ? ಬಾಯ್ ಬಾಯ್. ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please please please, I humble request, ಓಕೆನಾ? ಬಾಯ್ ಬಾಯ್.